ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಪುರಾಣಿ ಪೋಡು ಗಿರಿಜನ ಕಾಲೋನಿಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸುವ ಕಾಮಗಾರಿಗೆ ಚಾಲನೆ. ಯಳಂದೂರು ತಾಲೂಕು ಪುರಾಣಿ ಪೋಡು ಹಾಗೂ ಹನೂರು ತಾಲೂಕಿನ ಗಿರಿಜನ ಕಾಲೋನಿಗಳಿಗೆ ನಲವತ್ತೊಂದು ಪಾಯಿಂಟ್ ಐವತ್ತು ಕೋಟಿ ರು ವೆಚ್ಚದ ವಿದ್ಯುತ್ ಸಂಪರ್ಕ ಕಲ್ಪಿಸುವ ಯೋಜನೆಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆ ವೆಂಕಟೇಶ್ ರವರು ಚಾಲನೆಯನ್ನ ನೀಡಿದರು. ಕರ್ನಾಟಕ ಸರ್ಕಾರ ಇಂಧನ ಇಲಾಖೆ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ವತಿಯಿಂದ ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕು ಪುರಾಣಿ ಪೋಡು ಹಾಗೂ ಹನೂರು ತಾಲೂಕಿನ ಇತರೆ ಹಾಡಿಗಳಿಗೆ ಸಾಂಪ್ರದಾಯಿಕವಾಗಿ ವಿದ್ಯುತ್ ಸಂಪರ್ಕ ಕಲ್ಪಿಸುವ ಯೋಜನೆ ಕಾರ್ಯಕ್ರಮದ ಗುದ್ದಲಿ ಪೂಜೆಯನ್ನ ಕರ್ನಾಟಕ ಸರ್ಕಾರದ ಪಶುಸಂಗೋಪನಾ ಹಾಗೂ ರೇಷ್ಮೆ ಇಲಾಖೆ ಸಚಿವರಾದ ಶ್ರೀ ಕೆ ವೆಂಕಟೇಶ್ ರವರು ಮತ್ತು ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಮಾನ್ಯ ಜನಪ್ರಿಯ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಅವರು ಜೊತೆಗೂಡಿ ಗುದ್ದಲಿ ಪೂಜೆಯನ್ನ ನೆರವೇರಿಸಿಕೊಟ್ರು. ಈ ಸಂದರ್ಭದಲ್ಲಿ ಗುಂಡ್ಲುಪೇಟೆ ಶಾಸಕರಾದ ಗಣೇಶ್ ಪ್ರಸಾದ್, ಹನೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಮಂಜುನಾಥ್, ಕಾಡಾ ಅಧ್ಯಕ್ಷರಾದ ಮರಿಸ್ವಾಮಿ, ಬಿಳಿರಂಗನಬೆಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಿಡಿ ಮಹದೇವ, ಉಪಾಧ್ಯಕ್ಷರಾದ ಕಮಲಮ್ಮ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಕೇತಮ್ಮ, ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್, ಸಿಇಒ ಮೋನಾರೂತ್, ಗುತ್ತಿಗೆದಾರರಾದ ಬಲರಾಮ್ ಹಾಗೂ ಚೆಸ್ಕಾಂ ಅಧಿಕಾರಿಗಳು, ಬಿಳಿರಂಗನಬೆಟ್ಟ ಸೋಲಿಗರು ಹಾಗೂ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಭಾಳ ಕೆಟ್ಟೋಗಿದೆ, ನಮಗೆ ಕರೆಂಟ್ ಇಲ್ಲ, ಕುಡಿಯೋಕ್ಕೆ ನೀರಿಲ್ಲ, ಮಕ್ಕಳು ಭಾಳ ಒತ್ತಾಯಪೂರ್ವಕವಾಗಿ ಬೇರೆ ಸಂಘಟನೆಗಳು ಎಲ್ಲ ಒತ್ತಾಯಪೂರ್ವಕವಾಗಿ ನಮ್ಗೆ ಹೇಳಿದ್ರು. ಆಗ ನಾವು ಕೆ ಡಿ ಪಿ ಮೀಟಿಂಗ್ನಲ್ಲಿ ಈ ವಿಚಾರ ಪ್ರಸ್ತಾಪ ಮಾಡಿ ವಿದ್ಯುತ್ ಶಕ್ತಿ ಕೊಡಲಿಕ್ಕೆ ಕೆ ನಮ್ಮ ಫಾರೆಸ್ಟ್ನವರು ಬರೋಕ್ಕೆ ಅಡಚಣೆ ಮಾಡ್ತಾ ಇದ್ದಾರೆ ಅಂತೇಳಿ ನಮ್ಮ ವಿಚಾರ ಹೇಳಿದ್ದಾರೆ. ಆಗ ನಾವು ಫಾರೆಸ್ಟ್ನವ್ರ ಜೊತೆ ಮಾತಾಡಿ ಕರೆಂಟ್ ಕೊಡಲಿಕ್ಕೆ ವ್ಯವಸ್ಥೆ ಮಾಡಲೇಬೇಕು ಅಂತೇಳಿ ಒತ್ತಾಯ ಮಾಡಿದ ಮೇಲೆ ಈಗ ಒಟ್ಟು ಮೂವತ್ತೊಂದು ಹಾಡಿಗಳಿಗೆ ಮೂವತ್ತೊಂದು ಹಾಡಿಗಳಿಗೆ ಈಗ ಕರೆಂಟ್. ಮೊದಲು ನಿಮಗೆಲ್ಲ ಸೋಲಾರ್ ಲೈಟ್ ಇತ್ತು, ಮೊದಲು ನಿಮಗೆಲ್ಲ ಸೋಲಾರ್ ಲೈಟ್ ವ್ಯವಸ್ಥೆ ಇತ್ತು. ಈಗ ಹಳ್ಳಿಗಳಲ್ಲಿ ಹೆಂಗೆ ಈಗ ಕರೆಂಟ್ ನಲವತ್ತೊಂದೂವರೆ ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಇದು ಈ ಎಲೆಕ್ಟ್ರಿಫಿಕೇಶನ್ ಕರೆಂಟ್ ವ್ಯವಸ್ಥೆ ಆಗಲಿಕ್ಕೆ ಮಾಡಿದ ಮಂಜೂರಾಗಿ ಕೆಲಸ ಪೂಜೆ ಮಾಡಿದ್ದೀವಿ.
ನಲ್ಲಿ ಈ ಕಾರ್ಯಕ್ರಮ ಆಗಬೇಕಾಗಿತ್ತು. ಎಲ್ಲ ಬೋರ್ಡ್ನವರು ಕೂಡ ಬಂದು ಮುಖ್ಯ ರಸ್ತೆಯಲ್ಲಿ ಸೇರಿ ಅಂತೇಳಿ ಜಿಲ್ಲಾಧಿಕಾರಿಗಳು ಇಲ್ಲಿ ಕಾರ್ಯಕ್ರಮ ರೂಪಿಸಿಕೊಂಡು ನಮ್ಮ ಜಿಲ್ಲೆಯ ಗೌರವಾನ್ವಿತ ಸಚಿವರಾದಂಥ ಮಾನ್ಯ ವೆಂಕಟೇಶ್ ಮಾದೇಗೌಡರು ಮಾತನಾಡ್ತಾ ಸಂದರ್ಭದಲ್ಲಿ ಈ ಒಂದು ಕಾಡು ಪ್ರದೇಶದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಅನೇಕ ಗಿರಿಜನರಿಗೆ ಹೊಸ ಪೋಡುಗಳ ನಿರ್ಮಾಣ ಆಗಿ ಅವರು ಆ ಗಿರಿಜನರಿಗೆ ಜಮೀನನ್ನು ಮಂಜೂರು ಮಾಡ್ತಕ್ಕಂಥ ವಿಚಾರದಲ್ಲಿ ಇಂದಿನ ಸಂದರ್ಭಗಳಲ್ಲಿ ಅವಕಾಶಗಳಾಗಿವೆ. ನಾನು ನಮ್ಮ ತಂದೆಯವ್ರು ನೆನೆಸ್ಕೋಬೇಕು, ಯಾಕಂದ್ರೆ ನೀವು ಮಾತ್ರ ನಾ ಮರೆಯೋಕ್ಕಾಗಲ್ಲ, ಮಗನಾಗಿ, ಒಬ್ಬ ಶಾಸಕನಾಗಿ. ಇವತ್ತೇನಿಲ್ಲಿ ಪೋಡ್ಗಳು, ನಾನು ಕೇವಲ B R S B R T range ಅಂತಕ್ಕಂಥದ್ದು ನಾನು ಹೇಳಲ್ಲ. ಅನೇಕ ಈ ಒಂದು ಗಡಿ ಭಾಗ ಚಾಮರಾಜ ಜಿಲ್ಲೆ, ಅವಿಭಾಜ್ಯ ಮೈಸೂರು ಜಿಲ್ಲೆ, ಇವತ್ತು ಹನೂರು ಇರ್ಬೋದು ಮತ್ತು ಕೊಳ್ಳೇಗಾಲ ಇರ್ಬೋದು, ಚಾಮರಾಜನಗರ ಇರ್ಬೋದು, ಗುಂಡ್ಲುಪೇಟೆ ಇರ್ಬೋದು, ಎಚ್ ಡಿ ಕೋಟೆ ಇರ್ಬೋದು, ಇವತ್ತು ಕೆ ಆರ್ ನಗರ ಇರ್ಬೋದು, ಹುಣಸೂರು ಇರ್ಬೋದು, ಪಿರಿಯಾಪಟ್ಟಣ ಇರ್ಬೋದು, ಈ ಕಡೆ ಮೇಕೆದಾಟು ಕನಕಾಪುರ ಭಾಗ ಇರ್ಬೋದು, ಈ ವೆಸ್ಟರ್ನ್ ಘಾಟ್ಸ್ ಏನಿದೆ ಅಪ್ ಟು ಚಿಕ್ಕಮಗಳೂರು, ಇಲ್ಲೆಲ್ಲವೂ ಕೂಡ ನಮ್ಮ ತಂದೆಯವರ ಅರಣ್ಯ ಮತ್ತು ಕಂದಾಯ ಸಚಿವರಾದ ಸಂದರ್ಭದಲ್ಲಿ ನಾನು ಮಾತನಾಡಿದ್ದು ಅರವತ್ತೆರಡರಿಂದ ಎಪ್ಪತ್ತೆರಡನೇ ಸಂದರ್ಭ. ಮಾನ್ಯ ನಿಜಲಿಂಗಪ್ಪನವರು ಮುಖ್ಯಮಂತ್ರಿಗಳಾಗಿದ್ದರು, ನಂತರ ವೀರೇಂದ್ರ ಪಾಟೀಲ್ ಅವರು ಮುಖ್ಯಮಂತ್ರಿಗಳಾಗಿದ್ದರು. ಎರಡು ಅವಧಿನಲ್ಲಿ ಇಬ್ಬರು ಮಹನೀಯರ ಒಂದು ಮುಖ್ಯಮಂತ್ರಿಗಳು ನಮ್ಮ ತಂದೆಯವರು ಅಂದು ಸಚಿವರಾಗಿದ್ದರು, ಅರ ಕಂದಾಯ ಮತ್ತು ಅರಣ್ಯ ಸಚಿವರಾಗಿದ್ದರು. ಅನೇಕ ಅರಣ್ಯ ಭೂಮಿಯನ್ನ ಕಂದಾಯ ಭೂಮಿಯ ಪರಿವರ್ತನೆ ಮಾಡಿ, ಕೆಲವು ಕಂದಾಯ ಭೂಮಿ ಅರಣ್ಯ ಭೂಮಿಯಾಗಿ ಕೂಡ ಬದಲಾವಣೆ ಮಾಡಿ, ಆ ಸಂದರ್ಭದಲ್ಲಿ ಈ ಕಾಡು ಪ್ರದೇಶದಲ್ಲಿ ಏನು ಪೋಡುಗಳಂತ ಇವತ್ತು ತಾವು ನೆಲೆಸಿದ್ದೀರಾ, ಅದೆಲ್ಲವೂ ಕೂಡ ಆ ಸಂದರ್ಭದಲ್ಲಿ ಆಗುವಂಥದ್ದು.
ಸರ್ ನಮ್ಮ ಜಿಲ್ಲೆಗೆ ಬಂದಿದ್ದಾಗ ಅದಕ್ಕೆ ಮುಂಚೆ ನಾನು ಮತ್ತು ನಮ್ಮ ಶಾಸಕರ ಗೈಡೆನ್ಸ್ನಲ್ಲಿ, ನಮ್ಮ ಉಸ್ತುವಾರಿ ಸಚಿವರವರ ಗೈಡೆನ್ಸ್ನಲ್ಲಿ ಈ ರೀತಿ ಹಾಡಿಪೋಡುಗಳಲ್ಲಿ ಸುಮಾರು ಮೂವತ್ತೊಂದು ಹಾಡಿಪೋಡುಗಳು ಏನಿದೆ ನಮ್ಮ ಚಾಮರಾಜನಗರ, ಕೊಳ್ಳೆ ಕೊಳ್ಳೇಗಾಲ ಭಾಗದಲ್ಲಿ, ಕೆಲವು ಯಳಂದೂರಿನಲ್ಲಿ ಕೂಡ ಇದೆ, ಹನೂರಿನಲ್ಲಿ ಕೂಡ ಇದೆ. ಸೊ ಈ ಹಾಡಿಪೋಡುಗಳಲ್ಲಿ ಅನೇಕ ಸಮಸ್ಯೆಗಳಿದೆ. ತುಂಬಾ ವರ್ಷಗಳಿಂದ ಮನೆಗಳು ಇಲ್ಲ, ರಸ್ತೆಗಳು ಇಲ್ಲ, ವಿದ್ಯುತೀಕರಣ ಇಲ್ಲ, ಕುಡಿಯೋ ನೀರಿನ ಸಮಸ್ಯೆ ಇದೆ ಅಂತ ಹೇಳಿದಾಗ ಇಮಿಡಿಯೇಟ್ಲಿ ಅವರು ಕೂಡ ಅದಕ್ಕೆ ಒಂದು ರೆಸ್ಪಾಂಡ್ ಮಾಡಿ ಪ್ರಾಜೆಕ್ಟ್ನ ರೆಡಿ ಮಾಡಿ ಪ್ರಪೋಸಲ್ ಕಳಿಸ್ಕೊಡಿ ಅಂತ ನಮಗೆ ಹೇಳಿದರು. ಅದೇ ಪ್ರಕಾರ ಮೊದಲಿನಿಂದನೂ ಕೂಡ ನಾವು ಅರಣ್ಯ ಇಲಾಖೆಯವ್ರ ಜೊತೆಗೆ ಜಾಯಿಂಟ್ ಸರ್ವೆ ಮಾಡಿ ಎಲೆಕ್ಟ್ರಿಫಿಕೇಶನ್ಗೆ ನಿಮ್ಗೆ ಗೊತ್ತಿರೋ ಪ್ರಕಾರ ಸ್ಟ್ಯಾಂಡ್ ಅಲೋನ್ ಸೋಲಾರ್ ಎಲೆಕ್ಟ್ರಿಫಿಕೇಶನ್ ಅಂತ ಕೊಟ್ಟಿದ್ರು. ಆ ಸೋಲಾರ್ದು ಏನಾಗುತ್ತೆ ಅಂದ್ರೆ ಮೇಂಟೆನೆನ್ಸ್ ಇಲ್ಲ ಅಂದ್ರೆ ಅದು ವರ್ಕ್ ಆಗೋದಿಲ್ಲ. ಸೊ ನಿರಂತರವಾಗಿ ನಿಮಗೆ ವಿದ್ಯುತ್ ಸಿಗ್ತಾ ಇರಲಿಲ್ಲ. ವಿದ್ಯುತ್ ಸಿಕ್ಕಿದ್ರು ಕೂಡ ಏನು ಒಂದು ಪ್ಲಗ್, ಅದರಲ್ಲಿ ಒಂದು ಲೈಟು, ಎರಡು ಲೈಟು ಮತ್ತೆ ಒಂದು ಮೊಬೈಲ್ ಫೋನ್ ಚಾರ್ಜ್ ಹಾಕೋದಕ್ಕೆ ಒಂದು ಪ್ಲಗ್ ಮಾತ್ರ ಇರ್ತಾ ಇತ್ತು. ಸೊ ಸಿಟಿನಲ್ಲಿ, ಟೌನ್ನಲ್ಲಿ ಜನರಿಗಿದ್ದಂಗೆ, ಬೇರೆ ಕಡೆ ಜನರಿಗಿದ್ದಂಗೆ full fledged electricity, end to end electrification ಮಾಡಬೇಕು ಅಂತ ಯೋಜನೆ ತಯಾರಿಸಿ ಸುಮಾರು ನಲವತ್ತೆರಡು ಕೋಟಿ ಎಸ್ಟಿಮೇಟ್ನ ನಾವು ಸರ್ಕಾರಕ್ಕೆ ಕಳಿಸ್ಕೊಟ್ವಿ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಉಸ್ತುವಾರಿ ಸಚಿವರು ಮತ್ತೆ ನಮ್ಮ ಶಾಸಕರು ಇವರೆಲ್ಲರ ಪ್ರಯತ್ನದಿಂದ ಚೆಸ್ಕಾಮ್ನವ್ರಿಗೆ ಮಾತಾಡಿ ಈ ಪ್ರಾಜೆಕ್ಟ್ನ ಅಪ್ರೂವ್ ಮಾಡಿಸಿಕೊಟ್ರು ರೆಕಾರ್ಡ್ ಟೈಮ್ನಲ್ಲಿ. ಯಾಕಂದ್ರೆ ಫಾರೆಸ್ಟ್ ಕ್ಲಿಯರೆನ್ಸಸ್ ತಗೊಳ್ಳೋದು ತುಂಬಾನೇ ತಡ ಆಗುತ್ತೆ. ರೆಕಾರ್ಡ್ ಟೈಮ್ನಲ್ಲಿ ಫಾರೆಸ್ಟ್ ಕ್ಲಿಯರೆನ್ಸ್ ಕೂಡ ತೆಗೆದುಕೊಂಡು ಪ್ಯಾರಲಲ್ಲಿ ಇದಕ್ಕೆ ಟೆಂಡರ್ ಕೂಡ ಮಾಡಿ ವರ್ಕ್ ಆರ್ಡರ್ ಕೂಡ ಇಶ್ಯೂ ಮಾಡಿ ಇನ್ನು ಎರಡು ವಾರದಲ್ಲಿ ಇಲ್ಲಿ ಕೆಲಸ ಮುಗಿಸ್ತೀವಿ ಅಂತ ನಮ್ಮ ಡಬ್ಲ್ಯೂ ಅವರು ಹೇಳ್ತಾ ಇದ್ದಾರೆ. ಸೊ ಈ ಕಾರಣಕ್ಕಾಗಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಸನ್ಮಾನ್ಯ ಶಾಸಕರು, ಚೆಸ್ಕಾಂ ಅಧ್ಯಕ್ಷರು, energy minister sir, CESCOM M D ಅವರು, ನಮ್ಮ ಸಿ ಇ ಮತ್ತೆ ಎಸ್ ಸಿ ಮತ್ತೆ ಎಲ್ಲ ನಮ್ಮ ಡಬಲಿಗಳು ತುಂಬಾ ಪ್ರಯತ್ನ ಪಟ್ಟಿದ್ದಾರೆ. ಹಾಗೆ ನಾನು ಸಿ ಸಿ ಎಫ್ ಸರ್ಗೆ ಕೂಡ ನಾನು ಕೃತಜ್ಞತೆ ಹೇಳಲೇಬೇಕು. ಅವರು ಕೂಡ ಎವ್ರಿ ಫಿಫ್ಟೀನ್ ಡೇಸ್ ಅಂದ್ರೆ ಹದಿನೈದು ದಿನಕ್ಕೊಮ್ಮೆ ಏನು ಫಾರೆಸ್ಟಿನ ಸಮಸ್ಯೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.